ಸೊ ಈ ಒಂದು ವಿಡಿಯೋದಲ್ಲಿ ಹದಿನೈದು ಹೆಸರಿಗೆ ಕವನವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ, ಹದಿನೈದು ಹೆಸರಿಗೆ. ಸೊ ಫುಲ್ ವಿಡಿಯೋ ನೋಡಿ, ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ. ಸೊ ಮತ್ತು ಯಾವ ಥರ ವಿಡಿಯೋ ಮಾಡೋದು ಅಂತ ನೀವು ಸಜೆಸ್ಟ್ ಮಾಡಿ, ಸೊ ಅದೇ ಥರ ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಎಲ್ರಿಗೂ ಮೋಟಿವ್ ಕಟ್ಸ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಮೊದಲ ಹೆಸರು ಸೃಷ್ಟಿ ಅಂತ. ಸೊ ಸೃಷ್ಟಿಯವರು ಕಮೆಂಟ್ ಮಾಡಿದರೆ ಸೃಷ್ಟಿಯವ್ರ ಬಗ್ಗೆ ಒಂದು ಕವನ. ಸೃಜನಾತ್ಮಕ ನಡೆಯೇ ನಿಮಗೆ ಇಷ್ಟ, ನಿಮ್ಮ ನಂಬಿಕೆಯ ಬಲವೇ ನಿಮ್ಮ ಮುಷ್ಟಿ, ಸದಾ ಸುಮಧುರ ಬದುಕು ನಿಮ್ಮದಾಗಲಿ ಸೃಷ್ಟಿ. ಸೊ ಸೃಷ್ಟಿಯವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಎರಡನೇ ಹೆಸರು ಬಂದು ಪ್ರೀತಮ್ ಅಂತ. ಸೊ ಪ್ರೀತಮ್ ಅವರು ಕಮೆಂಟ್ ಮಾಡಿದರೆ ಪ್ರೀತಮ್ ಅವ್ರ ಬಗ್ಗೆ ಒಂದು ಕವನ. ಬಲದಲ್ಲಿ ನೀವೇ ಅಪ್ರತಿಮ, ರಾಜನಂತೆ ಬದುಕಿನಲ್ಲಿ ನಿಮ್ಮ ನಿರ್ಧಾರಗಳೇ ಅಂತಿಮ, ಸದಾ ಮುನ್ನುಗ್ಗಿ ಪ್ರೀತಮ. ಸೊ ಪ್ರೀತಮ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಹೊನ್ನಪ್ಪ ಅಂತ. ಸೊ ಹೊನ್ನಪ್ಪ ಅವರು ಕಮೆಂಟ್ ಮಾಡಿದರೆ ಹೊನ್ನಪ್ಪ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಕೆಂಡ ಕಾರುವಷ್ಟು ಕೋಪ, ನಿಮ್ಮ ಬದುಕಲ್ಲಿ ನಿಮಗೆ ನೀವೇ ಭೂಪ, ಸದಾ ಸಾಧಿಸಿ ಮೆರೇರಿ ಹೊನ್ನಪ್ಪ. ಸೊ ಹೊನ್ನಪ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ತೇಜಸ್ವಿನಿ ಅಂತ. ಸೊ ತೇಜಸ್ವಿನಿ ಅವರು ಕಮೆಂಟ್ ಮಾಡಿದರೆ ತೇಜಸ್ವಿನಿ ಬೇರೆ ಒಂದು ಕವನ. ಸದಾ ಕೇಳಬೇಕು ಅನ್ನುವಷ್ಟು ಇಂಪಾದ ನಿಮ್ಮ ಧ್ವನಿ, ಸ್ನೇಹಕ್ಕೆ ಪ್ರೀತಿಗೆ ಸದಾ ಅಭಿಮಾನಿ, ಆ ನಿಮ್ಮ ತೇಜಸ್ಸು ಸದಾ ಇರಲಿ ತೇಜಸ್ವಿನಿ. ಸೊ ತೇಜಸ್ವಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ರೂಪಾ ಅಂತ. ಸೊ ರೂಪಾ ಅವರು ಕಮೆಂಟ್ ಮಾಡಿದರೆ ಈಗ ರೂಪಾ ಅವ್ರ ಬಗ್ಗೆ ಒಂದು ಕವನ. ನಿಮಗೆ ಕೋಪ ಅಪರೂಪ, ಎಲ್ಲರನ್ನ ಸದಾ ಪ್ರೀತಿಸುವ ಸ್ವರೂಪ, ಎಂದಿಗೂ ರಾರಾಜಿಸುತ್ತೀರಿ ನೀವು ರೂಪ. ಸೊ ರೂಪಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಅರುಂಧತಿ ಅಂತ. ಸೊ ಅರುಂಧತಿ ಅವರು ಕಮೆಂಟ್ ಮಾಡಿದರೆ ಈಗ ನಾನು ಅರುಂಧತಿ ಅವ್ರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನಿಮ್ಮ ಒಳ್ಳೆಯತನವೇ ನಿಮಗೆ ಆರತಿ, ಸದಾ ಅರಳುತ್ತೀರಿ ಅರುಂಧತಿ. ಸೊ ಅರುಂಧತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ನಾಗರಾಜ ಅಂತ. ಸೊ ನಾಗರಾಜ ಅವರು ಕಮೆಂಟ್ ಮಾಡಿದಾಗ ನಾಗರಾಜ ಅವ್ರ ಬಗ್ಗೆ ಒಂದು ಕವನ. ಬಲದಲ್ಲಿ ನೀವೇ ಮದಗಜ, ನಿಮ್ಮ ಮಾತುಗಳೇ ಕೇಳಲು ಮಜಾ, ಸದಾ ನಿರಂತರ ಖುಷಿಯಾಗಿರಿ ನಾಗರಾಜ. ಸೊ ನಾಗರಾಜ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅರವಿಂದ ಅಂತ. ಸೊ ಅರವಿಂದ ಅವರು ಕಮೆಂಟ್ ಮಾಡಿದರೆ ಅರವಿಂದ ಅವ್ರ ಬಗ್ಗೆ ಒಂದು ಕವನ. ನೀವಿದ್ದರೆ ಎಲ್ಲೆಡೆ ಆನಂದ, ನಿಮ್ಮ ಸ್ನೇಹವು ಎಂದಿಗೂ ಅಳಿಸಲಾಗದ ಅನುಬಂಧ, ಸದಾ ಒಳ್ಳೆಯದಾಗಲಿ ನಿಮಗೆ ಅರವಿಂದ. ಸೊ ಅರವಿಂದ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಯೋಗೀಶ ಅಂತ. ಸೊ ಯೋಗೇಶ್ ಅವರು ಕಮೆಂಟ್ ಮಾಡಿದಾಗ ಯೋಗೇಶ್ ಅವ್ರ ಬಗ್ಗೆ ಒಂದು ಕವನ.
ಸದಾ ಒಳ್ಳೆಯದನ್ನು ಬಯಸೋ ಆ ನಿಮ್ಮ ಆಶಾ, ನಿಮಗಿದೆ ಸದಾ ಆ ದೇವರ ರಕ್ಷಾ, ಈ ಯುಗದಲ್ಲಿ ಸದಾ ಜಯಿಸಿ ಯೋಗೇಶ. ಸೊ ಯೋಗೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಶ್ರುತಿ ಅಂತ. ಸೊ ಶ್ರುತಿ ಅವರು ಕಮೆಂಟ್ ಮಾಡಿದರೆ ಈಗ ಶ್ರುತಿ ಅವರ ಬಗ್ಗೆ ಒಂದು ಕವನ. ನಿಮ್ಮ ಒಳ್ಳೆಯತನವೇ ನಿಮಗೆ ಆರತಿ, ಎಲ್ಲೆಡೆ ಸದ್ದಾಗಲಿ ನಿಮ್ಮ ಕೀರ್ತಿ, ಪ್ರೀತಿ ಎಂಬ ಹಾಡಿಗೆ ಸದಾ ನೀವು ಮುಖ್ಯ ಶ್ರುತಿ. ಸೊ ಶ್ರುತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ವೀಣಾ ಅಂತ. ಸೊ ವೀಣಾ ಅವರು ಕಮೆಂಟ್ ಮಾಡಿದರೆ ಈಗ ವೀಣಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯದನ್ನೇ ಬಯಸೋ ಆ ನಿಮ್ಮ ಮನ, ಸ್ನೇಹಿತರೆಂದರೆ ನಿಮಗೆ ಪ್ರಾಣ, ಸದಾ ವಿಜಯಶಾಲಿಯಾಗಿ ನೀವು ವೀಣಾ. ಸೊ ವೀಣಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಮುಸ್ಕಾನ ಅಂತ. ಸೊ ಮುಸ್ಕಾನ್ ಅವರು ಕಮೆಂಟ್ ಮಾಡಿದರೆ ಈಗ ಮುಸ್ಕಾನ್ ಅವ್ರ ಬಗ್ಗೆ ಬಂದು ಕವನ. ಸ್ನೇಹಕ್ಕೆ ಮಿಡಿಯುವುದು ಆ ನಿಮ್ಮ ಮನ, ಎಂದಿಗೂ ಬಿಡಬೇಡಿ ನಿಮ್ಮತನ, ಸದಾ ಮುಗುಳು ನಗಿ ಮುಸ್ಕಾನ. ಸೊ ಮುಸ್ಕಾನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ಭೂಪಯ್ಯ ಅಂತ. ಸೊ ಭೂಪಯ್ಯ ಅವರು ಕಮೆಂಟ್ ಮಾಡಿದರೆ ಈಗ ಭೂಪಯ್ಯ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯದನ್ನು ಬಯಸೋ ಆ ನಿಮ್ಮ ಕಾಯ, ನೀವಿದ್ದರೆ ನೋವೆಲ್ಲ ಮಾಯ, ಸದಾ ಹೀಗೆ ಗರ್ಜಿಸುತ್ತಾರೆ ಭೂಪಯ್ಯ. ಸೊ ಭೂಪಯ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಬಂದು ನವ್ಯಶ್ರೀ ಅಂತ. ಸೊ ನವ್ಯಶ್ರೀ ಅವರ ಬಗ್ಗೆ ಒಂದು ಕವನ. ಸದಾ ಬೆಳಗುತ್ತಲಿರಲಿ ನಿಮ್ಮ ಜೀವನ, ಸಾರ್ಥಕತೆಯ ಬದುಕು ನಿಮ್ಮದಾಗಲಿ ಪ್ರತಿಕ್ಷಣ, ನವ್ಯಶ್ರೀ ಸದಾ ಹೊಸತನದ ಹುರುಪು ನಿಮ್ಮದಾಗಲಿ, ಬಯಸಿದ್ದೆಲ್ಲ ಸಿಗಲಿ ತಕ್ಷಣ. ಸೊ ನವ್ಯಶ್ರೀ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಭಾಗ್ಯಶ್ರೀ ಅಂತ. ಸೊ ಭಾಗ್ಯಶ್ರೀ ಅವರು ಕಮೆಂಟ್ ಮಾಡಿದ್ರೆ ಭಾಗ್ಯಶ್ರೀ ಅವರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಿನಲ್ಲಿ ಸದಾ ವೃದ್ಧಿಸಲಿ ಪ್ರಕಾಶ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಬಯಸೋ ಆ ನಿಮ್ಮ ಆಶಾ, ಭಾಗ್ಯಶ್ರೀ ಎಲ್ಲೆಡೆ ಆಗುವಿರಿ ನೀವು ನಿಮ್ಮ ನಗುವಿನಿಂದಲೇ ಆಕರ್ಷ. ಸೊ ಭಾಗ್ಯಶ್ರೀ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನವನ್ನು ಬರ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ Karnataka.